ಇವತ್ತು ರೀಕಾನ್ ಇವೆಂಟ್ ಏನು ನಡೀತಾ ಇದೆ, ಅದರಲ್ಲಿ ನಾವು ಸ್ಕೈಟೌನ್ ಗ್ರೂಪಿಂದ ಪಾರ್ಟಿಸಿಪೇಟ್ ಮಾಡಿದ್ದೀವಿ. 3 ಡೇಸದ ಇವೆಂಟ್ ಇದೆ. ಸ್ಕೈಟೌನ್ ಗ್ರೂಪ್ ಬಂದ್ಬಿಟ್ಟು ಅರೌಂಡ್ 12 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. Trusted company in Hubli Dharwad. And moreover ಹೇಳಬೇಕು ಅಂತಂದರೆ, ನಮ್ಮದು ಸಾಕಷ್ಟು ಪ್ರಾಜೆಕ್ಟ್ಸ್ಗಳಿದೆ. ಕಮರ್ಷಿಯಲ್ ಕಾಂಪ್ಲೆಕ್ಸಸ್ ಆಗಿರ್ಬೋದು, ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಪ್ಲಾಟೆಡ್ ಡೆವಲಪ್ಮೆಂಟ್ಸ್ ಆಗಿರ್ಬೋದು. ಯಾರಾದರೂ ಪ್ರಾಪರ್ಟಿ ನೋಡ್ತಾ ಇದ್ದರೆ ಅಥವಾ ಇನ್ ಕೇಸ್ ಏನಾದರೂ ಫ್ಯೂಚರಲ್ಲಿ ನಿಮ್ಮ ಮಕ್ಕಳದ್ದು ಫ್ಯೂಚರನ್ನು ಸೆಕ್ಯೂರ್ ಮಾಡಬೇಕು ಅಂದ್ಕೊಂಡಿದ್ರೆ, ದಯಮಾಡಿ ರೀಕಾನ್ ಇವೆಂಟಿಗೆ ಬರ್ರಿ. ಬಂದು ಏನಿದೆ ಅಲ್ಲ, ನಮ್ಮದು ಸ್ಟಾಲ್ ನಂಬರ್ ಬಂದುಬಿಟ್ಟು 4 and 5, ಸ್ಕೈಟೌನ್ ಗ್ರೂಪ್ ಅಂತ ಲೋಗೋ ಇದೆ. ಸೊ ಅಲ್ಲಿ ಬಂದು ನೀವು ವಿಸಿಟ್ ಮಾಡಿದರೆ ನಿಮಗೆ ಯಾವ ಥರದ್ದು ಪ್ರಾಪರ್ಟಿ ಬೇಕೋ ಆ ಥರದ ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಮೇನ್ಲಿ ಹೇಳಬೇಕು ಅಂತಂದರೆ, ಯಾರು ಈ ಇವೆಂಟಲ್ಲಿ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾರೆ ಅವರಿಗೆ 100 ಗ್ರಾಮ್ ಸಿಲ್ವರ್ ಕಾಯಿನನ್ನು ಕೊಡಲಾಗುವುದು. ಪ್ಲಸ್ ಅವರಿಗೆ ಮುಂದೆ ಥ್ರೂ ಔಟ್ ರಿಜಿಸ್ಟ್ರೇಷನ್ ಪ್ರೊಸೆಸ್ವರೆಗೂ ನಾವು ಸರ್ವಿಸಸನ್ನು ಕೊಡ್ತೀವಿ. ಅವ್ರದ್ದು ರೀಸೇಲ್ ಏನಾದರೂ ಮಾಡಿಕೊಡೋದಿದ್ರು ಅಲ್ಲಿವರೆಗೂ ನಮ್ಮ ಸರ್ವಿಸಸ್ ಓಪನ್ ಇರುತ್ತೆ. Thank you.
ಈ ಕಾರ್ಯಕ್ರಮದ ಬಗ್ಗೆ ಹೇಳಿ.
ನಮಸ್ಕಾರ, ವಿನಯ್ ಅಂತ ಸ್ಕೈಟೌನ್ ಗ್ರೂಪಿಂದ. ಎಲ್ಲರಿಗೂ ರೀಕಾನ್ ಕ್ರೆಡಾಯ್ ವತಿಯಿಂದ ನಮಸ್ಕಾರ.
ಇದೊಂದು ನಾರ್ತ್ ಕರ್ನಾಟಕದ್ದು ದೊಡ್ಡದಾದ ಇವೆಂಟ್ ಆಗಿರೋದ್ರಿಂದ ಸಾವಿರಾರು ಜನ ನಿನ್ನೆ ಸ್ಟಾರ್ಟ್ ಆಗಿರೋದ್ರಿಂದ ಬಂದಿದ್ದಾರೆ. ಇದರಲ್ಲಿ ನಾವು ಸಿಲ್ವರ್ ಸ್ಪಾನ್ಸರ್ ಇರೋದ್ರಿಂದ ನಿಮಗೆ ನಮ್ಮ ಸ್ಟಾಲ್ 4 ಮತ್ತು 5 ಅಲ್ಲಿ ಅವೈಲೇಬಲ್ ಇದ್ದೀವಿ. ಇದು 9, 10 ಮತ್ತು 12, 11ನೇ ತಾರೀಕಿಗೆ ಅವೈಲೇಬಲ್ ಇರೋದ್ರಿಂದ ಇನ್ನೂ ಯಾರ್ಯಾರು ಬಂದಿಲ್ಲ, ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ. ಈಗಾಗಲೇ ನಾವು ಒಂದು 6 ಟು 7 ಬುಕಿಂಗ್ಸ್ ತೊಗೊಂಡಿದ್ದೀವಿ. ಇದರ ವಿಶೇಷ ಏನು ಅಂತಂತಂದರೆ, ನಾವು ಈ ಟೈಮಲ್ಲಿ ಬುಕ್ಕಿಂಗ್ ಮಾಡಿರೋರಿಗೆ ಸಿಲ್ವರ್ ಕಾಯಿನ್ ಕೊಡ್ತಾ ಇದ್ದೀವಿ.
ನಿಮ್ಮ ಪ್ರಾಜೆಕ್ಟ್ ಎಲ್ಲೆಲ್ಲಿದೆ?
ನಮ್ಮ ಪ್ರಾಜೆಕ್ಟು ರೇವಡಿಹಾಳಲ್ಲಿದೆ, ಗಮನಗಟ್ಟಿಯಲ್ಲಿದೆ, ವೇರಿಯಸ್ ಪ್ರಾಜೆಕ್ಟ್ಸ್ ಇದೆ, ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ಸ್ ಇದೆ. ನಮ್ಮ ಆಫೀಸ್ ಬಂದ್ಬಿಟ್ಟು ಶಿರೂರ್ ಪಾರ್ಕ್ ಮೋರ್ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿದೆ, ಸ್ಕೈ ಟೌನ್ ಗ್ರೂಪ್ ಅಂತೇಳಿ. ದಯವಿಟ್ಟು ವಿಸಿಟ್ ಮಾಡಿ. ಈ ರೀಕಾನ್ ಇದರದ್ದು ವಿಶೇಷವಾದ ಬೆನಿಫಿಟ್ಸ್ ಎಲ್ಲವೂ ತಗೊಳ್ಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.